ಸಂಘದ ಮಲತಾಯಿ ಧೋರಣೆ ಕಂಗೆಟ್ಟ ರೈತರು, ಚೌಡಪ್ಪ ಆರೋಪ. ಬಂಗಾರಪೇಟೆ ಹೊಸಕೋಟೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಗ್ರಾಮದ ಹಲವರು ಹಾಲು ನೀಡುತ್ತಿದ್ದರು. ಆದರೆ ಸಂಘದ ಆಡಳಿತ ಮಂಡಳಿ ಯಾರೊಬ್ಬರಿಗೂ ಶೇರ್ ನೀಡದೆ ತಾರತಮ್ಯ ಎಸಗಿದೆ ಎಂದು ಹೊಸಕೋಟೆ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಚೌಡಪ್ಪ ಆರೋಪಿಸಿದರು. ಹೊಸಕೋಟೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರ ಇಪ್ಪತ್ಮೂರು ಮತ್ತು ಎರಡು ಸಾವಿರ ಇಪ್ಪತ್ನಾಲ್ಕನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಚೌಡಪ್ಪ ಮಾತನಾಡಿ, ಹೊಸಕೋಟೆ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಂದ ಸುಮಾರು ವರ್ಷದಿಂದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂರಾರು ರೈತರು ಹಾಲು ನೀಡುತ್ತಿದ್ದು, ವಿಪರ್ಯಾಸ ಸಂಘದ ಆಡಳಿತ ಮಂಡಳಿ ಕೇವಲ ನಲವತ್ತು ಮಂದಿಗೆ ಮಾತ್ರ ಶೇರ್ ನೀಡಿದ್ದು, ಇನ್ನೂ ಹಲವರಿಗೆ ನೀಡದೆ ತಾರತಮ್ಯ ಮಾಡುತ್ತಿರುವುದು ರೈತರಿಗೆ ಮಾಡುತ್ತಿರುವ ಅವಮಾನ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕೊಟ್ಟಿಲ್ಲ, ಅರ್ಜಿ ಕೊಟ್ಟಿಲ್ಲ.
ಹೌದು, ನಾನೇ ಹೇಳ್ತಿದ್ರಲ್ಲ, ಅರ್ಜಿ ಅರ್ಜಿ ಇದುವರೆಗೂ ಕೊಟ್ಟಿಲ್ಲ.
ನಾನು ಹೇಳ್ತಾ ಇದ್ದೇನೆ,
ನಮ್ಮ ಬಾಯಿ ಮಾತಲ್ಲೇ
ನೀವು
ಅರ್ಜಿ ಕೊಟ್ಟಿಲ್ಲ.
ಕೇಳಿದ್ದೀವಿ
ನೀವು ಅರ್ಜಿ ಕೊಡ್ತೇನೆ, ಅವ್ರು ನಿಮ್ ಶೇರ್ ಹೆಂಗ್ ಕಟ್ಕೊಳ್ತಾರೆ?
ಸರ್. ಇವ್ರಿಗೆ ಅರ್ಜಿ ಕೊಟ್ಟಿದ್ರೆ ಕೊಡ್ರಿ, ಪರವಾಗಿಲ್ಲ.
ಆಯ್ತು.
ನಾನು ನಾವು ಹಂಗೆ ಕೇಳಿದ್ವಿ, ಮೌಖಿಕವಾಗಿ ಹಂಗೆ ಕೇಳಿದ್ವಿ.
ಅವ್ರು ಪರಿಶೀಲನೆ ಮಾಡಿ ತಗೊಳ್ಳಿ.
ಪರಿಶೀಲನೆ ಮಾಡಿ. ನಿಮ್ಮ ಹೆಸರೇನು ಹೇಳಿ?
ನಮ್ಮ ಹೆಸರು ಚೌಡಪ್ಪ ಸರ್.
ಚೌಡಪ್ಪ. ಈಗ ನಮ್ಮದು ವಾರ್ಷಿಕ ಸಾಮಾನ್ಯ ಸಭೆ ಕೊಟ್ಟು ನಾವು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಇವತ್ತು ಲಾಭ ನಷ್ಟ ನಿಮ್ಮ ಬೋನಸ್ ಎಲ್ಲ ಬೇಡ ಬೇಡ, ಹೋಗೋದು ಬೇಡ, ಕೂತ್ಕೊಳ್ರಿ.
ಸರ್, ಅದಕ್ಕೆ ನಾವು ಫಸ್ಟ್ ಬಿಟ್ಬಿಟ್ಟು ಹೋಗ್ಬಿಡ್ತೀವಿ. ನಾವು ನಮ್ಗೆ ಸೇರ್ ಕೊಟ್ರೆ ಇರ್ತೀವಿ ಸರ್, ನಮ್ಗೆ ಸೇರ್ ಕೊಟ್ರೆ ಇರ್ತೀವಿ, ಇಲ್ಲಾಂದ್ರೆ ಅದು ಲಾಭನೋ ನಷ್ಟ ನಾವು ಹಾಲಾಕಿದ್ದೀವಿ,
ಬೇಡ ಬೇಡ ಬೇಡ. ಈ ಕೇಳಿ, ಇವತ್ತು ನೀವು ದಯವಿಟ್ಟು ಹೇಳ್ದೆ, ನೀವು ಇಂಡಿವಿಜುವಲ್ ಆಗಿ ಒಂದು ಅರ್ಜಿ ಕೊಡಿ.
ಕೊಟ್ಟಿದ್ದೀವಿ ಸರ್.
ಇಲ್ಲ ಇಲ್ಲ, ಇಂಡಿವಿಜುವಲ್ ಆಗಿ
ಫಸ್ಟ್ ಗ್ರಾಮಸ್ಥರು ಕೊಡ್ಬೇಕು, ನನಗೆ ಆಮೇಲೆ ಕೊಡ್ಲಿ ಪರವಾಗಿಲ್ಲ.
ಬೇಡ ಬೇಡ.
ಅಣ್ಣ, ಒಂದ್ ನಿಮಿಷ, ಇದು ಸಬ್ಜೆಕ್ಟ್ ಬಂದೈತೆ ಅಲ್ಲಿ.
ಹೌದು, ಇಲ್ಲ ಸಬ್ಜೆಕ್ಟ್ ಅದಕ್ಕೆ ನಾನು ಹೇಳ್ತಾ ಅದನ್ನ ಹೇಳ್ತಾ ಇದ್ದೇನೆ.
ಹಾ ಸರ್, ಆ ಸಬ್ಜೆಕ್ಟ್ ಇದು ಎಲ್ಲಾರ್ಗು ಒಂದ್ ಮೂರು ದಿವಸ ಮುಂಚೆ ಕೊಡ್ತಾರೆ. ನಮ್ಮ ಮಿಸಸ್ ಮಾತ್ರ ನಿನ್ನೆ ನೈಟ್ ಕೊಟ್ಟಿದ್ದಾರೆ
ಅಲ್ಲ ಅಲ್ಲ ಅಲ್ಲ, ಏಳು ದಿವಸ ಮುಂಚಿತವಾಗಿ ನೀವು ಪ್ರಶ್ನೆ ಕೊಟ್ರೆ ಇವರು ಇಲ್ಲಿ ತಕೊಂಡು ಸಬ್ಜೆಕ್ಟ್ ಬರ್ಬೇಕು. ಸಬ್ಜೆಕ್ಟ್ ಅಲ್ಲಿ
ಸರ್. ಆ ನೋಟಿಸ್ ಕೊಟ್ಟಿರೋದೇ ನಿನ್ನೆ ಸಂಜೆ ನಮಗೆ.
ಯಾವ ನೋಟಿಸ್?
ಈ ನೋಟಿಸ್ ಕೊಟ್ಟಿರೋದೇ ನಿನ್ನೆ ಸಂಜೆ
ನಾನ್ ಮೆಂಬರ್ಸು ಶೇರ್ ಮೆಂಬರ್ಸ್ ಬಿಡಿ, ನಾನ್ ಮೆಂಬರ್ಸ್ಗೆ ಹೌದು ಹಾಲಾಗ್ತಾ ಇದೆಯಾ ನೀನು?
ಸರ್. ಸರ್, ನಾನು ನಾನ್ ಮೆಂಬರ್ಸ್ ಹೆಂಗ್ ಹಾಕ್ತೀರಾ? ನಾನು ಹಾಲು ಹಾಕ್ತಾ ಇದ್ದೀನಲ್ಲ, ನಾನು ಶೇರ್ ಕೊಡ್ಬೇಕಲ್ಲ.
ಶೇರ್ ಹೋಲ್ಡರ್ ಅಲ್ಲಲ್ಲ ನೀನು.
ಅದೇ
ಹೌದು, ಒಂದು ಶೇರ್ದಾರ್ ಮಾತ್ರ ಒಂದರಿಂದ ನಲ್ವತ್ತು ಮಾತ್ರ ಬುಕ್ ಕೊಟ್ಟಿದ್ದೀರಾ.
ಇಲ್ಲ ಅಣ್ಣ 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 ಇಲ್ಲಣ್ಣ, ನೀವು ಹಾಲು ಹಾಕ್ತಾ ಇರ್ಬೋದು, ಬೇರೆಯವ್ರು ಯಾರ ಹೆಸರಲ್ಲೂ ನಿಮ್ಗೆ ಪೇಮೆಂಟ್ ಅಲ್ಲಲ್ಲ, ನಿಮ್ಮ ಹೆಸರಲ್ಲಿ ಅಂದ್ರೆ ಶೇರ್ ಇದೆಯಾ?
ಹ್ಮ್ ನನ್ನ ಹೆಸರಲ್ಲಿ ಹಾಕ್ತಾ ಇದ್ದೀನಿ ಸರ್. ಶೇರ್ ಕೊಡ್ತಾ ಇಲ್ಲಲ್ಲ ಸರ್.
ಅಲ್ಲ, ನಿಮ್ಮ ಹೆಸರಲ್ಲಿ ಹಾಕಿದ್ರೆ ಶೇರ್ ಇಲ್ದಿದ್ರೆ ನಿಮ್ಮ ಹೆಸರು ಲೆಕ್ಕಕ್ಕೆ ಬರಲ್ಲ ಅದು.
ಅವಾಗ ಸರ್ ಇಪ್ಪತ್ತು ವರ್ಷಕ್ಕೆ ನಾವು ಹಾಲು ಹಾಕ್ತಾ ಇದೀವಲ್ಲ, ಕೇಳ್ತಾನೆ ಇದ್ದೀವಲ್ಲ ಸರ್, ಯಾಕೆ ಸರ್ ಕೊಡ್ಬಾರ್ದು?
ಅರ್ಜಿ ತಗೊಂಡಿದ್ದೇನೆ.
ಅದನ್ನ ನೀವು ಕಮಿಟಿನಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ಇವಾಗ ಜನರಲ್ ಬಾಡಿಯಲ್ಲಿ ಮಾತಾಡ್ತಾ ಇದ್ರೆ ಜನರಲ್ ಬಾಡಿಗೆ ಬರ್ಬೇಕಾಗಿದ್ರೆ
ಅರ್ಜಿ ಕೊಟ್ಟಿಲ್ಲ ಅಲ್ಲ, ಕೊಡ್ತೀನಿ ನಾನು ಅರ್ಜಿ.
ಹೌದು ಸರ್, ನೀವು ಬರ್ತೀರ ನೀವು ಬರ್ತೀರ ಅಂತ ಹೇಳ್ಬಿಟ್ಟು ನಿಮ್ಗೋಸ್ಕರ ನಾವು ಅರ್ಜಿ
ಏ
వరవిస్తా ఉండం
ಕೊಡ್ಬೇಕಂತ ಹೇಳ್ಬಿಟ್ಟು ಬಂದಿರೋದಷ್ಟೇ.
ಹೌದು
ಇಲ್ಲ, ಒಳ್ಳೆ ಕೆಲಸ ಆಯ್ತು.
ನಾವು ನಾವು ಇನ್ನೊಂದು ಇನ್ನೊಂದು ಬರ್ತಾ ಇಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ.
ಅಣ್ಣ, ಅಣ್ಣ
వరవిస్తా ఉండలేదు అది
ಕಾರಣಕ್ಕೆ
ಅಣ್ಣ ಬೈಲ ಬೈಲ ಒಂದು ಬೈಲ ಅಂತ ಇರ್ತದೆ, ಒಂದು ಬೈಲ ಮಾಡ್ಕೊಂಡಿರ್ತಾರೆ ಎಲ್ಲ ಯೂನಿಯನ್ಗಳು. ಆ ಬೈಲ ಇದೆ. ಬೈಲ ಏನು ಹೇಳ್ತದೆ ಅಂದ್ರೆ, ಈ ಈ ಏನು ನೀವು ಇಲ್ಲಿ ವಾರ್ಷಿಕ
ಹೌದು ಸರ್.
ಎಲ್ರದ್ದು ಸೇರಿಸ್ಕೊಟ್ಟಿದ್ದಾರೆ.
ಮಹಾಸಭೆ ಮಾಡ್ತೀರೋ ಅದ್ರ ಅದರಲ್ಲಿ
ಸರ್, ಗ್ರಾಮಸ್ಥ ಪರವಾಗಿ ಘೋಷಿ ಕೊಡ್ರಿ. ನಿಮ್ಗೆ ಎಲ್ಲರೂ ಸೈನ್ ಹಾಕಿದ್ದೀವಿ, ನಾವು ಸೈನ್ ಹಾಕಿದ್ದೀವಿ.
ಅಣ್ಣ ಅಣ್ಣ ಇಲ್ಲಿ ಕೇಳೋಣ,
ಹೇಳಿ ಸರ್, ಹೇಳಿ ಸರ್.
ನೀವು ಅದು ಸಭೆಯಲ್ಲಿ ಇಲ್ಲಿ ಬಂದಿರ್ಬೇಕು. ನಾನು ಅದಕ್ಕೆ ನೀವು ಹೇಳಿದ ತಕ್ಷಣ ಇಲ್ಲಿ ನೋಡಿದೆ ಸಭೆನಲ್ಲಿ ಏನಾದ್ರು ಬಂದಿದೆಯಾ ಅಂತ. ಸಭೆನಲ್ಲಿ ಬರ್ಬೇಕಾಗಿದ್ರೆ ಏಳು ದಿವಸ ಮುಂಚಿತವಾಗಿ ನೀವು ಅವ್ರಿಗೆ ಅರ್ಜಿ ಕೊಡಬೇಕು.
ಸರ್, ಇನ್ನೊಂದು ಏನಂದ್ರೆ ಹಾಲಕ್ಕವ್ರಿಗಾಗ್ಲಿ ಶೇರ್ದಾರ್ಗಾಗ್ಲಿ ಇವತ್ತು ಮೀಟಿಂಗ್ ಅನ್ನೋದೇ ಗೊತ್ತಾಗಲ್ಲ. ಎರಡು ದಿವಸ ಮುಂಚಿತವಾಗಿ ಮಾತ್ರ ಗೊತ್ತಾಗುತ್ತೆ. ಬೇಕಾದ್ರೆ ಯಾರಾದ್ರೂ ಕೇಳ್ರೆ ಹದಿನೈದು ದಿವಸ ಬ್ಯಾಕ್, ಒಂದು ವಾರ ಬ್ಯಾಕ್ ಗೊತ್ತಾಗಿದ್ದೀರಾ ಡೈರೆಕ್ಟರ್ಗೆ. ಹನ್ನೊಂದು ಜನ ಡೈರೆಕ್ಟರ್ ಇದ್ದಾರಲ್ಲ ಸರ್, ಅವ್ರು ಕೇಳಿ ಸರ್ ಬೇಕಾದ್ರೆ.
ಸುರೇಶ್ ಗೊತ್ತಿಲ್ಲೇನಪ್ಪ?
ಅದೇ ಎರಡು ದಿವಸ ಮುಂಚಿತವಾಗಿ ಹೇಳ್ತಾರೆ
ಆಯ್ತು, ಹಾ, ಎಷ್ಟು ದಿನ ಆಯ್ತು ನಾವು ಮಾತಾಡಿ? ಗೊತ್ತಾ?
ಸರ್. ಪಬ್ಲಿಕ್ ಗೊತ್ತಾಗದೆ ಯಾವಾಗ?
ಸುರೇಶ, ಈಗ
ಅಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಿರ್ತಾರೆ
ಏನ್ ಮಲ್ಲಣ್ಣ ಎನ್ನಾಳು ಬಿಟ್ಟು ಬಿಚ್ಚಕೊಂಡಾರ
ನಿನ್ನೆ ಕೊಟ್ಟರು ಸರ್,
ಅಣ್ಣ, ನೋಟಿಸ್ ಬೋರ್ಡಲ್ಲಿ ಹಾಕಿರ್ತಾರಣ್ಣ.
ಸರ್? ಅಲ್ಲಿ ಕೇಳಿ ಸರ್,
ನಿನ್ನೆ ಕೊಟ್ಟಿದ್ದಾರೆ,
ನಿನ್ನೆ
ಆ
ನಿನ್ನೆ ಕೊಟ್ಟಿದ್ದಾರೆ.
ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅರ್ಜಿ ಕೊಡೋದಕ್ಕೆ? ಎರಡು ದಿವಸ ಮುಂಚಿತವಾಗಿ ಕೊಡೋಣ ನೀವು ಹೇಳ್ದಂಗೆ. ಹೆಂಗ್ ಗೊತ್ತಾಗುತ್ತೆ?
ನೆನ್ನೆ ಪೇಮೆಂಟ್ ಕೊಟ್ಟು ಸೈನ್ ತಗೊಂಡು
ಅವತ್ತು ಮೀಟಿಂಗು ಜನರಲ್ ಬಾಡಿ ಮೀಟಿಂಗ್ ಅನ್ನೋದೇ ಗೊತ್ತಾಗೋದಿಲ್ವಲ್ಲ ಸರ್.
ಅಣ್ಣ, ಇರೋಣ, ಇದು ಹಾಲೆ ಹಾಕೊಂಬಂದು ಹಾಕ್ತಾ ಇದ್ರಲ್ಲ, ಆ ಅವ್ರು ನೋಟಿಸ್ ಬೋರ್ಡ್ ನೋಡಲ್ವಾ?
ಹೌದು ಸರ್, ಕೆಲವ್ರು ಓದಿರ್ತಾರೆ, ಕೆಲವ್ರು ಓದಿರೋದಿಲ್ಲ.
ಸರ್, ಈಗ ಈ ವಿಷಯ ಮುಗಿಸೋಣ.
ಕೇಳ್ಕೊಂಬೋದಿಲ್ವಾ?
ಅರ್ಜಿ ಕೊಡಿ.
ಕೊಡ್ತೀವಿ ಸರ್, ಇವರು ಸಾರ್ ಬಂದಿದ್ದಕ್ಕೋಸ್ಕರ ಗ್ರಾಮದ ಮುಖಾಂತರ ಕೊಡ್ತೀವಿ
ಓಕೆ ಓಕೆ ಓಕೆ, ಒಳ್ಳೆ
ಇಲ್ಲ, ವಿಷಯ ತಿಳಿಸ್ತಾರೆ ಇವ್ರು ಕರೆಕ್ಟಾಗಿ.
ವಿಷಯ ತಿಳಿಸ್ತಾರೆ.
ಸರ್. ನಿನ್ನೆ ಸಂಜೆ ತಿಳಿಸಿದ್ದಾರೆ ಸರ್ ನಮಗೆ.
ಆಯ್ತು, ಈಗ ಒಂದು ಹತ್ತು ನಿಮಿಷ ಕೂತ್ಕೊಳ್ರಿ, ಜಮಾದಾರಿ
ಇಲ್ಲ ಇಲ್ಲ, ನಿಮ್ಗೆ ಗೋಸಿ ಕೊಟ್ರೆ ಹೋಗ್ತೀವಿ ಸರ್. ನಮ್ ಸೇರ್ ನಮ್ ಸೇರ್ ಕೊಡ್ಲಿ, ಸೇರ್ ಕೊಟ್ರೆ ಆಮೇಲೆ ಕೂತ್ಕೊಳ್ತೀವಿ.
ಕೂತ್ಕೊಳ್ಳಿ.
ಒಂದು ಹತ್ತು ನಿಮಿಷ ಕೂತ್ಕೊಳ್ಳಿ, ಯಾಕಂದ್ರೆ ನಿಮ್ಗೆ ಆಹಾರ ಏನಂತ ಗೊತ್ತಾಗಬೇಕಲ್ವಾ?
ಈಗಲೇ ಕೊಟ್ರಿ ಸರ್. ಎಲ್ಲ ನಮ್ಮೂರವ್ರು ಇರೋದು, ಬೇರೆ ಊರವ್ರು ಯಾರು ಇಲ್ಲ, ಎಲ್ಲ ನಮ್ಮೂರವ್ರು ಇರೋದು.
ಸರ್, ನಮಗೂ ಸೇರ್ಬೇಕು ಸರ್, ನಮಗೂ ಕೊಟ್ಟಿಲ್ಲ ಸೇರು.
ಆಯ್ತು,
ಅಲ್ಲ, ಎಲ್ಲ ನಮ್ಮೂರ್ನವ್ರು ಇರೋದು, ಏನ್ ಬೇರೆ ಊರವ್ರು ಇಲ್ಲಲ್ವಾ?
ಒಂದು ಹತ್ತು ನಿಮಿಷ ಕೂತ್ಕೊಳ್ರಿ.
ಇಲ್ಲ ಸರ್, ಫಸ್ಟ್ ಇದು ಇತ್ಯರ್ಥ ಆಗಬೇಕು.
ಈ ರೀತಿ ಮಾಡಂಗಿಲ್ವಲ್ಲ ನೀವು.
ನೀವು ಯಾವ ಸೆಕ್ಷನ್ ಅಲ್ಲಿ ಇರೋದು ಬಂದ್ಬಿಟ್ಟು ನನ್ನ ಮೊಬೈಲ್
ಈಗ ಇದು ಮೀಟಿಂಗ್ ಮುಗಿಸ್ಬಿಡ್ತಾರೆ.
ಬೇರೆ ಕೊಡ್ತಾರಲ್ಲ ಇನ್ನ.
ಏನಾಗ್ತದೆ, ಶುರುನಲ್ಲಿ ಕಟ್ಸ್ಕೊಂಡಾಗ ಕಟ್ಸ್ಕೊಂಡ್ಬಿಡ್ಬೋದು. ಇವಾಗ ಕಟ್ಸ್ಕೊಬೇಕಂದ್ರೆ ಅವ್ರು ನೂರ ಎಂಬತ್ತು ದಿವಸ ಸಾಲ ಹಾಕಿ
ಹಾಲು ಹಾಕಿರೋರು ಸರ್, ರನ್ನಿಂಗ್ ಇರೋರು ಅವೆಲ್ಲ.
ರನ್ನಿಂಗ್ ಇರೋರು ರನ್ನಿಂಗ್ ಇರೋರು ತೀರ್ಮಾನ.
ಹೌದು ಸರ್. ಬೇಕಾದ್ರೆ ಅವ್ರದ್ದು ಬ್ಯಾಂಕ್ ಸ್ಟೇಟ್ಮೆಂಟು ಟೋಟಲ್ ಇದೆ ನಿಮಗೆ.
ಅಲ್ಲ ಅಲ್ಲ, ನೀವು ಹೇಳಿದ್ಮೇಲೆ ನಂಬಿಕೆ ಬರ್ತದೆ.
ಅಲ್ಲ, ಅವ್ರು ಕೇಳಿ, ಅವ್ರು ಕೇಳಿ.
ಅಲ್ಲಲ್ಲ, ನೀವು ಹೇಳಿದ್ಮೇಲೆ ನಂಬಿಕೆ ಬರ್ತದೆ. ಅವ್ರ ಶೇರಲ್ಲಿ ಕಟ್ಸ್ಕೊಬೇಕಾದ್ರೆ
ಹೌದು ಸರ್.
ಈಗ
ಇಲ್ಲ ಇಲ್ಲ, ಹೇಳಿ ಸರ್.
ನಾವು ನೀವು ನಿಂತ್ಕೊಂಡಿರ್ತಾರೆ. ಈಗ ಇಲ್ಲ ಅಂತ ಒಂದು ಅರ್ಜಿ ಸಲ್ಲಿಸಿದ್ರಿ. ಹಾಗಾಗಿ ನೀವು ಇದೇ ರೀತಿ ಶೇರ್ ಕೊಡ್ಬೇಕಂತೇಳಿ ಒಂದು ಕಮಿಟಿಗೆ ಒಂದು ಲೆಟರ್ ಕೊಡಿ. ಆ ಕಮಿಟಿಯಲ್ಲಿ ವಾಸ್ತವಾಂಶನ ಚರ್ಚೆ ಮಾಡಿ ಯಾರು ಹಾಲು ಹಾಕ್ತಾರೋ ಅವರಿಗೆ ಶೇರ್ ಕೊಡುವ ಜವಾಬ್ದಾರಿ ಕಮಿಟಿಗೆ ಇದೆ, ಅಧ್ಯಕ್ಷರಿಗೆ ಐತೆ. ಹಾಗಾಗಿ ಒಂದು ಲೆಟರ್ ಕೊಡಿ ಸಭೆಗೆ.
ಈಗ ಏನಾಗುತ್ತೆ ಅಂದ್ರೆ, ಮೊದಲು
ಇಂಡಿವಿಜುವಲ್ ಕೊಡಿ.
ಹೌದು, ಇಂಡಿವಿಜುವಲ್ ಆಗನೆ.
ಅಲ್ಲಲ್ಲ, ಇಂಡಿವಿಜುವಲ್ ಇಲಾಖೆ ಕೊಡಬೇಕು ಮೊದಲು. ಇವಾಗ ನಮ್ಮೂರಲ್ಲಿ ಮೂರು ಡೈರಿಗಳು ಮಾಡಿಬಿಟ್ಟಿದ್ರು. ನಮ್ಮ ನಮ್ಮ ಸೊಸೈಟಿನ ಏನಾಗೋಯ್ತು, ಅರವತ್ತು ಲೀಟ್ರ್ ಬಂದ್ಬಿಡ್ತು. ಇವತ್ತು ಸಾವಿರ ಲೀಟ್ರ್ ಬರ್ತದೆ, ಅದು ಬೇರೆ ಪ್ರಶ್ನೆ. ಆ ಮೂರು ಡೈರಿಗಳು ಪ್ರೈವೇಟ್ ಡೈರಿಗಳು ಮಾಡಿದ್ರೆ, ಪ್ರೈವೇಟ್ ಡೈರಿಗಳನ್ನ ಮಾಡಿರೋರೆಲ್ಲ ನಮ್ಮ ಇದರಲ್ಲಿದ್ದನ್ನ ಶೇರ್ ಕಿತ್ತಾಕಿದ್ರು ಯಾರೋ ಅಸಿಸ್ಟೆಂಟ್ ರಿಜಿಸ್ಟ್ರಾರು, ಹೌದಾ ಇಲ್ವಾ?
ಹೌದು.
ಬೇರೆ ಕಡೆಗೆ ಹಾಕ್ತಾ ಇದ್ದಾರೆ ಅವ್ರು ಹಾಲು ಅಂದ್ಬಿಟ್ಟು ಕಿತ್ತಾಕಿದ್ರು.
ಬೈಲಾನಲ್ಲಿ ಇರಲಿಲ್ಲ ಸರ್.
ಬೈಲಾನಲ್ಲೂ ಇದೆ. ಅದಕ್ಕೋಸ್ಕರ ಹಂಗೇನಾದ್ರು ಆಗಿದೆಯಾ ಇಲ್ಲಿ?
ಆಗಿದೆ ಸರ್, ಆಗಿದೆ.
ಆ ಅದು ಅದು ಪರ್ಮಿಷನ್ ತಗೊಳ್ಬೇಕಾಗಿ ಬರ್ತದೆ.
ಆ ರೀತಿ ಆದ್ರೆ ಅದನ್ನ ಹೇಳ್ತಾರೆ.